ನಿಮ್ ಮನ್ಯಾಗ ಹುಡುಗರು ನೀವ್ ಹೇಳಿದ್ ಮಾಡಂಗಿಲ್ಲ, ನೀವ್ ಹೆಂಗ ನಡ್ಕೋತ್ರಿ ನಿಮ್ಮನ್ನ ನೋಡಿ ಆ ಹುಡುಗರು ನಡ್ಕೋತಾವ್ರಿ. ಈಗ ಹಂಗ ಒಂದ್ ನಿಮಗ್ ಪ್ರಯೋಗ ಹೇಳ್ತೇನೆ, ನಾ ಮಾಡ್ದಂಗ ಮಾಡ್ತೀರಿ ಎಲ್ಲಾರು? ಮಾಡಬೇಕು ಏನ್ರಿ? ನಾ ಮಾಡ್ದಂಗ ಮಾಡಬೇಕು. ಕೈ ಮುಂದೆ ಚಾಚ್ರಿ, ಎಲ್ಲಾರು ಚಾಚ್ರಿ. ಏನು ನಾಚುವಂತದ್ ಏನಿಲ್ಲ ಇಲ್ಲಿ. ನಾನು ನಿಮ್ ಮೂರ್ ಮಗನ, ಇವತ್ತಿಂದ ನಾನು ನಿಮ್ಮೊಳಗೊಬ್ಬ. ಚಾಚಿರಿ ಮುಂದ ಎಲ್ಲಾರು ಕೈ ಮ್ಯಾಗೆತ್ರಿ, ಎಲ್ಲಾರು ಕೈ ತಲೆ ಮ್ಯಾಗ ಇಟ್ಕೋರಿ. ಇಟ್ಕೊಂಡ್ರಿ? ಎಲ್ಲಾರು ಕೈ ಹನಿ ಮ್ಯಾಗ ಇಟ್ಕೋರಿ, ಎಲ್ಲಾರು ಕೈ ಗದ್ದದ ಮ್ಯಾಗ ಇಟ್ಕೋರಿ. ನಾ ಹೇಳಿದ್ದೇನು? ನಾ ಹೇಳಿದ್ದು ಏನು? ಕೈ ಎಲ್ಲಿ ಇಡನ್ನಿ? ಗದ್ದದ ಮ್ಯಾಗ ಇಡನ್ನಿ. ನೀವೇನ್ ಮಾಡಿದ್ರಿ? ಏನ್ ಮಾಡಿದ್ರಿ? ನಾ ಹೇಳಿದ್ ನೀವ್ ಯಾರೂ ಮಾಡ್ಲಿಲ್ಲ. ನಾ ಹೆಂಗ ಮಾಡ್ತೇನೆ ಹಂಗ ಮಾಡಿದ್ರಿ, ಹೌದಿಲ್ಲ? ಹಂಗ ನಿಮ್ ಮನ್ಯಾಗ ಹುಡುಗರು ನೀವ್ ಹೇಳಿದ್ ಮಾಡಂಗಿಲ್ಲ, ನೀವ್ ಹೆಂಗ ನಡ್ಕೋತ್ರಿ ನಿಮ್ಮನ್ನ ನೋಡಿ ಆ ಹುಡುಗರು ನಡ್ಕೋತಾವ್ರಿ.